ಏ ಇದೇನ ಇದ?
ಏ ಹಾಲ್ ರೀ, ಹಾಲು ಹಿಡಿದು ಮರ್ತೇ ಬಿಟ್ಟಿದ್ನ ಫ್ರಿಜ್ದಾಗ, ಅದಕ್ಕ ನೆನಪಾತ್ ಬಂದ್ಬಿಟ್ಟೆ ನಾ ಇಡಾಕ.
ಏ ನಿನ್ನ 50 ರೂಪಾಯಿ ಹಾಲು ಸಲುವಾಗಿ ನನ್ನ 50 ವರ್ಷ ಜೀವನ ಹಾಳು ಮಾಡ್ಕೋತಿದ್ನೆ. ಒಂದು 50 ರೂಪಾಯಿ ಹಾಲು ಸಲುವಾಗಿ ನಾವು ಕಳ್ಳರು ಬಂದಾರ್ಗೈತೆ ಬರಾಕತ್ತಾಳ ಓಡಿ ಓಡಿ.
50 ರೂಪಾಯಿ ಹಾಲು, 50 ರೂಪಾಯಿ ಹಾಲು ಅಂದ್ರೆ ಏನ್ ತಿಳಿದೀನಿ?
ಹ್ಞೂ
ಬೆಳಗ್ಗೆ ಚಾ ಕೊಡು, ಮಧ್ಯಾಹ್ನ ಹಾಲು ಕೊಡು ಅಂತ ಬರ್ತಲ್ಲ, ಹಾಲು ಬೆಗ್ಗಿ ಕುಡ್ದೋಗಿದ್ರೆ ಏನ್ ಕುಡ್ತಿದ್ದೀನಿ?
ಇಂಥ ಸಿಚುವೇಶನ್ ಇತ್ತಂದ್ರೆ ಸಾವಕಾಶ ಎಬ್ಸುತ್ತ ಬಾ. ಅದೇನು ಇದು ಕಳ್ಳರು ಬಂದಾರ್ಗೈತೆ ಹಿಂಗೆ ಎಬ್ಸಿದೆ. ನನ್ನ ಹಾಲ್ಟು ಮೊದ್ಲ ಸುಕ್ಸುಮ್ ಐತೆ, ಹಿಂಗೆ ಎಬ್ಸಕ್ಕೆ ಹೋಗ್ಬಾರ್ದು ನೋಡಿ ಮೊದ್ಲೇ ಆತ್ನ.
ಅಯ್ಯ ಸುಗುಷ್ಮೆ ಐತಿ.
ಓ ಬಾ ಕೂತ್ ನೋಡ.
ಆಯ್ತಾತ್ ಮಕ್ಕೋ, ನಾನು ಬರ್ತೀನಿ.
ಹಾಂ ಬರ್ತಿ ಬಾ.
ಏ ರೀ,
ಏನ
ಏ ಹೇಳ್ರಿ ಮ್ಯಾಗ,
ಮತ್ತೇನು ಶುರುವಾತ್ಲೆಪ್ಪ ನಿಂದು, ಮಲ್ಕೊಳಕು ಬಿಡುದಿಲ್ಲ ಅಲ್ಲಿ.
ಹೇಳ್ರಿ ಪಟ್ ಅಂತ.
ಬೆಳಿಗ್ಗೆ ಡ್ಯೂಟಿ ಹೋಗ್ಲಿಕ್ಕ ಮತ್ತೆ ಒಯ್ಕೊಬಿಡ್ಕೊ ಅಸ್ತಿ. ಏನ
ಸೌಂಡ್ ಬರತೈತೆ ಅಲ್ಲಿ ಹೊರಗ, ಯಾರೋ ಬಂದಾರ ಮನೆಗೆ,
ಎಲ್ಲಿ ಯಾರೇ ಬರ್ತಾರಲೇ, ಬಾಗಲ ಹಾಕೈತಿಲ್ಲ.
ಬಂದಾರ.
ಏ ಹೊಸೆ
ಪೊಲೀಸ್ ಸ್ಟೇಷನ್ ಕಾಲ್ ಮಾಡು.
ಯಾ
ಆವಾಜ್ ಬರತೈತ್ರಿ, ನೋಡ್ ಬಾಗ ಬಂದಲ್ಲ. ತಡಿ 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 ತಡಿ, ಹಾ ತೆಗೀನಿ.
ಏ ನೀ ನಿದ್ದೆರ ಕಂಡಿ ಇಲ್ಲ,
ಯಾಕ್ರಿ?
ನಾಯಿ ಓಡಾಡತೈತಿ, ಅದಕ್ಕೆ ಹಾಲರ್ ಹಾಕಿಲ್ಲ.
ಹಾಕೇನ್ರಿ ಅದಕ್ಕ.
ಹೋಗಿ ಕಟ್ಟಿ ಹಾಕಿ ಬರೋಕದನ್ನ. ನಾಯಿ ಸಲುವಾಗಿ ಯಾರೋ ಬಂದು ಓಡಾಡಕತ್ತಾರ, ಕಳ್ಳತನ ಮಾಡೋರ್ಗತೆ ಮಾತಾಡ್ತಾರ ಹಂಗ. ಸುಮ್ಮನೆ ನಿದ್ದೆ ಹಾಳು ಮಾಡ್ತಿಲ್ವ ಮಾರ್ರೆ. ಏ ಯಾವಾರ ಬಂದು ಕಳ್ತನ ಮಾಡ್ಕೊಂಡು ಹೋಗುವಲ್ಯಾಕ ಹೊಟ್ಟೆ ಬಸ್ ನನಗ. ಮನುಷ್ಯಾಗ ನಿದ್ದೆ ಇಂಪಾರ್ಟೆಂಟ, ನಿದ್ದೆ ಬೇಡ ಕೊಡ್ರಿ.
ನಾಯಿನ್ ಕಟ್ಟಾಕ್ ಬಂದೀನಿ. ನಾಯಿ ಯವ್ವ ಜೋರಾಗ ಬರತೈತಿ ಆವಾಜ. ಮತ್ತೆ ನಮ್ಮ ಮನೆಗೆ ಬಂದ್ರೇನ ಇವ್ರಿಗೆ ಒಬ್ಬಿಸಿದ್ರು ಬಾಯಿ ಇರ್ತಾರ ಇವರು. ಇಲ್ಲಿ ನೋಡಿದ್ರ ಅಂಜಿಕ್ ಬರತೈತಿ, ಯಾರೋ ಬಂದಾರ ಅನ್ಸತೈತಿ. ಏನ್ ಮಾಡ್ಲಿ? ಆಗಿದೆ ಅಲ್ಲಿ ಎಬ್ಸೇ ಬಿಡ್ತೀನಿ. ರೇ
ಹ್ಞೂ
ರೇ ಹೇಳ್ರಿ
ಏ ನಿಂದೇನು ಹಚ್ಚಿಲ್ಲಪ್ಪ, ಮಕ್ಕಳಕ ಬಿಡುದಿಲ್ಲಲ್ಲಿ.
ಹೇಳ್ರಿಪ್ಪ. ರೀ ಹೇಳ ಮ್ಯಾಗ.
ಏ ಏನ್ಲೇ ಏನ್ಲೇಪ್ಪ ನಿಂದ ಒಟ್ಟ ಕಣ ಕಿರಿಕಿರ್ಲಪ್ಪ ನಿಂದ.
ಮತ್ತೇನೋ ಸಪ್ಪಳ ಬರೋದದ.
ಕಟ್ಟಾಕಿಲ್ಲ ನಾಯಿ, ಹಾಲಿಟ್ಟು ಬಂದಿಲ್ಲ ಬೆಳೆನ.
ಕಟ್ಟ ಹಾಕೇನ್ರಿ. ಹ್ಞೂ ನೋಡ್ರಿ, ಕೇಳಿಸ್ಕೊಂಡ್ರಿ?
ಏ
ಏನ್ ನಾಯಿ ಸಪ್ಪಳಲ್ರಿ, ಯಾರು ಬುಳು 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 ಅಂತ ನಡ್ದಾಡತ್ತಾರ.
ಬಾಲೆಪ್ಪ ಏನು ಮಾರ್ರೆ,
ಏನ್ರಿ ನೋಡ್ರಿ ಸುಮ್ಮನೆ ಈಗ. ಹ್ಞೂ ಬಂತಿಲ್ಲ ಆವಾಜ, ಕಳ್ಳ ಬಂದನ್ರಿ ಮನೆಗೆ.
ಯಾಕೆ ಕಾಳಿಲ್ಲ ಮಾಡಿಲ್ಲ ಸುಮ್ಮ ಕುಲೆ ನಿಂದೇನು ಮಾರೇನು.
ಏ ಹೇಳ್ರಿ ಮ್ಯಾಗ ನೋಡ್ರಿ ಈಗ ಆವಾಜ್ ಬರೋದ, ನಂಗೆ ಅಂಜಿಕ್ ಬರೋದ.
ಏ ಮುಚ್ಚಾಯ್,
ಯಾರೋ ಬಂದಾರ,
ಒಳ್ಳೆ ಟೊಕ್ಕನ್ ಸವಾಸ ಆತಪ್ಪ ನನಗೆ.
ಯಾರೋ ಬಂದಾರ್ರಿ.
ಏ ಯಾರು ಬಂದಿಲ್ಲ ಬಿಡ. ಏ ತಮ್ಮ ನಾಳೆ ಬೆಳಿಗ್ಗೆ ಬರೋ.
ಕಳ್ಳ ನಾಳೆ ಬೆಳಕ್ ಬಾ ಅಂದ್ರ ನೀ ಅಂತ ಧೈರ್ಯವಂತ? ಫೋನ್ ಮಾಡ್ರಿ ಪೊಲೀಸರಿಗೆ.
ಯಾ ಪೊಲೀಸ್ ಫೋನ್ ಮಾಡ್ತೀಯ? ಈಗ ಯಾರು ಬರ್ತಾರೆ ನಡಿಯ ನನ್ನ ಸುಮ್ ಸರಿ ಆ ಕಡೆ.
ಹೇಳ್ರಿ ಹೇಳ್ರಿ.
ತೋ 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 ತೋ
ಬೇಕಾದ್ರೆ ಸುಮ್ಮನಿರಿ ನೀವು, ಸೌಂಡ್ ಬರ್ತೈತೆ ನೋಡ್ರಿ. ಹಾ ಹಾ ಗೊತ್ತಾತಿಲ್ಲ ಈಗ ಹೆಜ್ಜೆ ಸಪ್ಪಳ ಬರತ್ತಾವ. ಕಾರಣ ಕಳ್ಳ ಬಂದ ನಮ್ಮ ಮನೆಗೆ.
ಕಳ್ಳ ಬಂದಾನ, ನೀವು ಹೋಗಿ ನೋಡ್ಕೊಂಬರೋ, ನಾ ಮಕ್ಕೋತ್ನಿ.
ಹ್ಞೂ ನಾನ ನೀ ಅಂತ ಕಂಡಸ್ಲೇಪ್ಪ, ನಾ ಹೆಂಗ್ ನೋಡ್ಲೆ? ಅವನ್ ಕಡೆ ಬಂದಕ್ಕ ಚಾಕು ಎಲ್ಲ ಇರ್ತಾವ, ಬಂದ್ ನಂಗೆ ಗಚ್ ಗಚ್ ಅಂತ ಚುಚ್ಚಿದ್ರ.
ನೀ ಅರ್ಧ ನನ್ನ ಆಲ್ರೆಡಿ ಕೊಂದಿಲೆ, ಈಗ ಚುಚ್ಚಿ ಚುಚ್ಚಿ ಏನು ಕೊಲ್ತಿ? ಹೋಗಿ ನೋಡ್ಕೋ ಹೋಗಲೇಪ್ಪ, ನಿಂದೇನು ಕಿರಿಕಿರಿಲೆ ನನಗ.
ಹೇಳ್ರಿ ಮ್ಯಾಗ ಭಾಳ ಸೌಂಡ್ ಬರತದ್ರಿ,
ಬಾಗಲಾರ ತೆಗಿಲಿ,
ನಂಗ ಅಂಜಿಕ್ ಬರ್ತದೆ.
ನಿಂದೇನು ಕಿರಿಕಿರಿಲೆಪ್ಪ ನನಗೆ. ಯಾವ ಯಾವ
ಏ ಹೇಳ್ರಿ ಮ್ಯಾಗ. ಇಲ್ಲಿ ನೀವು ಹಿಂಗ್ಯಾಕ್ ಮಾಡತ್ತೀರಿ ಹೇಳ?
ಏನಾತ್ಲೆಪ್ಪ ನಿಂದ?
ಕರೆ ಕರೆ ನಮ್ಮ ಮನೆಗೆ ಕಳ್ಳ ಬಂದಂದ್ರೆ ಏನ್ ಮಾಡೋದು ಹೇಳುವಾಗ? ಎಲ್ಲ ತಗೊಂಡ್ ಹೋಗ್ತಾರ ಅವ್ರೆ.
ಕರೆ ಕರೆ ಕಳ್ಳ ಬಂದಂದ್ರೆ ನಮ್ಮ ಮನ್ಯಾಗಿನ ಎಲ್ಲ ಸಾಮಾನು ತೊಗೊಂಡು ಹೋಗೋಣ. ಹೋಗ್ಲಿ ಬಿಡು, ಏನೈತೆ ಅಂತ ತೊಗೊಂಡು ಹೋಗೋಣವ ಬಿಡಲೆ.
ಕಷ್ಟಪಟ್ಟೆ ಸಾಮಾನದವ್ರಿ ಎಲ್ಲ ತಗೊಂಡ್ ಹೋದಂದ್ರೆ ಏನ್ ಮಾಡೋದ?
ಏನು ಕಿರಿಕಿರಿಲೇಪ್ಪ ನನಗೆ.
ನೋಡ್ರಿ ಸೌಂಡ್ ಬರತೈತಿಲ್ಲೋ. ಕರೆ ಹೇಳ್ತೀನ, ಇನ್ನು ಮುಂದೆ ಹೊರಗೆ ಯಾನಾರ ಇದ್ನಂತೇಳಿ ನೀವು ಬಂಗಾರ ಬೀಳೋಂಗಿಲ್ಲ, ಬೆಳ್ಳಿ ಬೀಳೋಂಗಿಲ್ಲ, ನಿಮ್ಗೆ ಒಟ್ಟ ಕಾಡೋಂಗಿಲ್ಲ, ಒಟ್ಟು ನೀವು ಮಕ್ಕೊಂಡಾಗಂತ್ರಿ ಎಬ್ಸುದಿಲ್ಲ. ಇವತ್ತೊಂದಿನ ನೋಡ್ಬರ್ರಿ ಹೊರಗ.
ಅಕಸ್ಮಾತಾಗಿ ಹೊರಗೆ ಯಾರು ಇರ್ಲಿಕ್ಕಂದ್ರೆ ನಿನ್ನ ಜೀವನದಾಗ ಒಂದು ಬಹುಸದ ಕೊಡ್ಸಂಗಿಲ್ಲ.
ಕೊಡಿಸ್ಬ್ಯಾಡ್ರಿ, ಏನೂ ಕೊಡಿಸ್ಬ್ಯಾಡ್ರಿ ನೀವು.
ಹಾ ಹಾ
ಅಕಸ್ಮಾತ್ ಯಾರಾದ್ರೂ ಹೊರಗೆ ಇದ್ರಂದ್ರ ದಿನಾ 1 ಲಕ್ಷ ರೂಪಾಯಿ ಶಾಪಿಂಗ್ ಮಾಡಿಸ್ಬೇಕು ನೀವು.
ಹ್ಞೂ ಹಾ
ನಡ್ರಿ ಹೋಗೋಣ, ನಡ್ರಿ.
I am a disco dancer.
ನಾ ಹೇಳಿದ್ನಿಲ್ಲ ಮನಿ ಕಳ್ಳ ಬಂದನಂತ.
I am a disco dancer.
ನೋಡ್ರಿ ಅಲ್ಲ ಕಳ್ಳ ಹೆಂಗ್ ಡ್ಯಾನ್ಸ್ ಮಾಡತ್ತಾನವ.
ಸಮ
I am a disco dancer.
ನನ್ ರೊಕ್ಕ ಬಂಗಾರ ಎಲ್ಲ ತಗೊಂಡ್ ಡ್ಯಾನ್ಸ್ ಮಾಡದ ನೀವ.
ಹೋಗು ಹೋಗು, ಪಟ್ನ ಹೋಗು, ಪಟ್ನ ಹೋಗು.
ಏ ಎಂತ ಕಟ್ಟಿಸ್ಲಿ ನೀ, ನನ್ಗ ಹೋಗತ್ತಲ್ಲ, ನೀ ಹೋಗ.
ಏ ಮುಂದೆ ನೀವು ಹೋಗ.
ನನ್ ಜಾಗ ಈಗ ಚೊಚ್ಚಿನಂದ್ರೆ ಏನ್ ಮಾಡ್ಲಿ ನೋಡು, ಹೆಂಗ್ ಡ್ಯಾನ್ಸ್ ಮಾಡದಾರ ಹೆಂಗೆ.
ಈಗ ನೀ ಒಂದು ಕೆಲಸ ಮಾಡು, ಏನಾರ ಇದ್ರೆ ಬಡಿಯಾಕ ತಗೋ, ಏನು ನಾವು ಹಿಡಿತೀನಿ, ಏನು ಅಷ್ಟೇ ಮಾಡು.
ಹಾ ಹಾ ಇದು ಚಲೋ ಅಂತ ಬರ್ತೀನಿ ತಡಿ.
ತೊಂಬರು ತೊಂಬರು,
ಜಿಂದಗಿ ಮೇರಾ ಗಾನಾ.
ರೊಕ್ಕ ಕೊಡ, ರೊಕ್ಕ ಕೊಡಲಿ, ರೊಕ್ಕ ಬಿಡ್ಲಿ ಅವನ, ರೊಕ್ಕ ಕೊಡ್ಲಿ, ರೊಕ್ಕ. ಹಿಡ್ದನ ಬಾಲೆ, ಹಿಡ್ದನ ಬಾಲೆ. ಏ ತಲೆ ಒಂದು ಹೊಡಿಲೆ, ತಲೆ ಹೊಡಿಲೆ, ತಲೆ ಹೊಡಿಲೆ, ಏನಾಗೋದಿಲ್ಲ.
ಏನ್ ಮಾಡುದ್ರಿ? ಸತ್ನಂದ್ರ ಹೆಂಗ್ ಕೊಡೋದ್ರಿ? ನಂಗೇನ್ ಗೊತ್ತೈತೆ ದಿನ ಹೊಡೋದು
ಏ ತಲೆ ಮೇಲೆ ಒಂದು ಇಕ್ಕರ್ಸ್ಲೆ, ಹಿಂಗ ಇಕ್ಕರ್ಸಿಂಗ.
ಹೆಂಗೆ ಕುಸುಗ ಇಕ್ಕಸ್ಲೆ
ಹಾ
ಬಿದ್ದ ಬಿದ್ದ ಸತ್ತಿರ್ಬೇಕವ ಹೊಡೆದ ಹೆಟ್ಟಕ್ಕ ಬಿದ್ದೇ ಇರ್ಬೇಕವ. ರೀ ರೀ.
ನನ್ ರೊಕ್ಕ. ಅಯ್ಯ ಯಾರ ರೊಕ್ಕ ಹೋದ ನನ್ನ ಹಾಳಾಗಿ. ಹೇಳ ನನ್ ರೊಕ್ಕ.